ಬೆಳಗ್ಗೆ ಬೆಳಗ್ಗೆ ನನಗೆ ಆಫೀಸಿಂದ ಕೇರಳದಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತ ಸುದ್ದಿ ಬಂದಾಗ 7 ಸಾವು ಅಂದರು. 7 ಸಾವು. ಸ್ವಲ್ಪ ಹೊತ್ತಿಗೆ ಆ ಸಂಖ್ಯೆ 24 ಆಯಿತು. ಆಮೇಲೆ 43 ಅಂದರು. 10:30 11 ಅಷ್ಟೊತ್ತಿಗಾಗಲೇ 53 ಸಾವು ಅಂತಾಗಿತ್ತು. ಲೋಕಸಭೆಯಲ್ಲಿ ನಿಂತ್ಕೊಂಡು rahul gandhi 70 ಅಂದರು. rahul gandhi ಅವರ ಸ್ಟೇಟ್ಮೆಂಟ್ ಯಾಕೆ ಮ್ಯಾಟರ್ ಆಗುತ್ತೆ ಅಂದರೆ, ಇಲ್ಲಿನ ಮಾಜಿ ಸಂಸದರವರು ಮೊನ್ನೆ ಮೊನ್ನೆ ಚುನಾವಣೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. 70 ಸಾವು ಅಂದರು. ಸಂಜೆ ಅಷ್ಟೊತ್ತಿಗೆ ಅಲ್ಲಿನ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹೇಳ್ತಾ ಇದೆ 115, 115, 200 ಜನರಿಗೆ ಟ್ರೀಟ್ಮೆಂಟ್ ಆಗ್ತಾ ಇದೆ. ಅವರ ಪೈಕಿ ಬಹುತೇಕರು ಚೇತರಿಸಿಕೊಳ್ತಾರೆ, ಚೇತರಿಸಿಕೊಳ್ಳಲಿ ಅಂತ ಹಾರೈಸೋಣ. ಆದರೆ ಇನ್ನೂ 250 ಜನ ಪತ್ತೆನೇ ಇಲ್ಲ. ಎಲ್ಲಿದ್ದಾರೆ, ಹೆಂಗಿದ್ದಾರೆ, ಇದಾರೋ ಇಲ್ವೋ ಏನೂ ಗೊತ್ತಿಲ್ಲ. 250 ಜನ. ಅಲ್ಲಿಗೆ ಸಾವಿನ ಸಂಖ್ಯೆ ಇಲ್ಲಿಗೆ ನಿಲ್ಲದಿಲ್ಲ ಅಂತ ಅರ್ಥ. ಅಂದರೆ 2018, 6 ವರ್ಷದ ಹಿಂದೆ ರೀ, 450 ಜನ ಸತ್ತರು ಕೇರಳದಲ್ಲಿ. ಅದಾದ ನಂತರದ ಅತಿ ದೊಡ್ಡ ದುರಂತ ಇದಾಗೋ ಲಕ್ಷಣ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಉತ್ತರ ಕನ್ನಡದ ಶಿರೂರಿನಲ್ಲಿ ಬೆಟ್ಟ ಕುಸಿದು ಬಿತ್ತಲ್ಲ, 8 ಬಾಡಿ ಸಿಕ್ತು. ಕೇರಳದವರೇ 3 ಜನ ನಾಪತ್ತೆ. ಲಾರಿಗೆ ಲಾರಿನೇ ನಾಪತ್ತೆ ಆಗ್ಬಿಡುತ್ತೆ ಅಂದರೆ ಹೆಂಗದು? ಅಲ್ಲಿನ ಕಾರ್ಯಾಚರಣೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದರು. ಯಾಕಂದ್ರೆ ಅಲ್ಲಿ ಹುಡುಕೋದಕ್ಕೆ ಬಂದವರು ಕೇರಳದವರು, ಕೇರಳದ ಎಕ್ಸ್ಪರ್ಟ್ಗಳು ಬಂದಿದ್ರು. ಅವರ ರಾಜ್ಯದಲ್ಲಿ ಹಿಂಗೆ ಹಾಕೊಂಡು ಕೂತಿದೆ. 5 ಊರುಗಳ ಪೈಕಿ 2 ಊರುಗಳು ರಾತ್ರಿ ಇದ್ವು, ಬೆಳಗ್ಗೆ ಇಲ್ಲ. ಟೂರಿಸ್ಟ್ ಡೆಸ್ಟಿನೇಷನ್ಗಳಿವೆಲ್ಲ. ದೊಡ್ಡ ಮಟ್ಟದಲ್ಲಿ ಟೂರಿಸ್ಟ್ಗಳು ಹೋಗ್ತಾ ಇದ್ರು. ಪುಣ್ಯಕ್ಕೆ ಒಂದು ವಾರದಿಂದ ಮಳೆ ಜಾಸ್ತಿ ಅಂತ ಜನ ಬರೋದು ಕಡಿಮೆ ಆಗಿತ್ತು. ಗೌರ್ಮೆಂಟ್ ಏನು ನಿಲ್ಲಿಸಿರಲಿಲ್ಲ, ಜಿಲ್ಲಾಡಳಿತ ಏನು ಬರಬೇಡಿ ಅಂತ ಹೇಳಿರಲಿಲ್ಲ ಟೂರಿಸ್ಟ್ಗಳಿಗೆ. ಮಳೆ ಜಾಸ್ತಿ ಅಂತೆ ಅಂತ ಜನ ಬರೋದು ಕಡಿಮೆ ಮಾಡಿದ್ರು. ರೆಗ್ಯುಲರ್ ಆಗಿ ಇರೋ ಥರ ಟೂರಿಸ್ಟ್ ಏನಾದ್ರು ಇದ್ದಿದ್ರಿಲ್ಲಿ ಇಷ್ಟೊತ್ತಿಗಾಗಲೇ ಎಷ್ಟು ಸಾವು, ಎಷ್ಟು ನೋವು. ರಾತ್ರಿ ಮಳೆ ಹೊಡೆದಿದ್ದು, ಜನ ಮಲ್ಕೊಂಡವ್ರು ಸುಮ್ಮನೆ ಎಚ್ಚರ ಆದ್ರೆ ಮಧ್ಯರಾತ್ರಿ ಗೊಣಗಿಕೊಂಡಿರ್ತಾರೆ, ಎಷ್ಟು ಮಳೆ ಇದು ಅಂತ. ಎಷ್ಟೊತ್ತಿಗೆ ಗುಡ್ಡ ಕುಸೀತು, ಎಷ್ಟೊತ್ತಿಗೆ ಮನೆಗೆ ಮನೆಯೇ ಸತ್ಯಾನಾಶ ಆಯಿತು ಹೇಳೋದಕ್ಕೆ ಬರೋದಿಲ್ಲ. ಹಾಗೆ 3 ಕಡೆ ಚಂಬ್ರಾ ವೆಲ್ಲಾರಿ ಗುಡ್ಡಗಳು ಕುಸಿದಿದ್ದು. 1:15ಕ್ಕೆ ಮೊದಲ ಭೂಕುಸಿತದ ಮಾಹಿತಿ ಬಂತು. 2:30ಗೆ ಇನ್ನೊಂದು ಕಡೆ.
ಬೆಳಗಿನ ಜಾವ 4:30ಗೆ ಮೂರನೇ ಕಡೆ ದೊಡ್ಡ ಭೂಕುಸಿತ ಅಂತ ಆಗಿದ್ದಿತ್ತು. ಭೂಕುಸಿತ ಅಂದ್ರೆ ಏನು? ಕೆಲವು ಮನೆಗಳ ಮೇಲೆ ಒಂದು ಮನೆ ಮೇಲೆ ಒಂದು ಬಂಡೆ ಬಿದ್ದಿದೆ ಅಷ್ಟೆ, ಇಡೀ ಮನೆಯೇ ಲಟ್ಟಿಸಿ ಚಪಾತಿ ಆದಂಗೆ ಆಗೋಗಿದೆ. ಮನೆಗೆ ಮನೆನೇ ಏನಾಗುತ್ತೆ ಬೆಟ್ಟದ ಮೇಲಿಂದ ಅಷ್ಟು ದೊಡ್ಡ ಬಂಡೆ ಬಿದ್ದರೆ? ಚಲಿಯಾರ್ ನದಿ, ಆ ನದಿಯ ಮೇಲೆ ಬೆಟ್ಟಕ್ಕೆ ಬೆಟ್ಟನೇ ಬಿತ್ತು. ನದಿ ಹರಿಯೋ ಜಾಗ ಕ್ಲೋಸ್ ಆಗಿಬಿಡ್ತು, ಊರಿಗೆ ನುಗ್ಗಿತು, ನದಿನೇ ಊರಿಗೆ ನುಗ್ಗಿಬಿಡ್ತು. ಮೆಪ್ಪಾಡಿ ಗ್ರಾಮ ಅತಿ ದೊಡ್ಡ ಊರು ಅದೇ, ಗ್ರಾಮ ಪಂಚಾಯಿತಿ ಅದು. ನೋಡ್ಬೇಕು ನೀವು, ದೃಶ್ಯಗಳನ್ನು ತೋರಿಸ್ತೀನಿ ಅದನ್ನು. 5 ಗ್ರಾಮಗಳ ನೂರಾರು ಮನೆಗಳ ಕೊಚ್ಕೊಂಡು ಹೋದ್ವು. ಸಾವಿರಾರು ಜನ ನೋಡ್ತಾನೆ ಬೀದಿಗೆ ಬಂದ್ಬಿಟ್ರು. ಮುಂಡಕೈಮ್ ಅಂತ ಅತಿ ಹೆಚ್ಚು ಡಿಸಾಸ್ಟರ್ ಆಗಿರೋ ಹಳ್ಳಿ, ಸಣ್ಣ ಹಳ್ಳಿ ಅದು, ಮೆಪ್ಪಾಡಿ ಅಂತ. ಮುಂಡಕೈಮ್ನಿಂದ 15 ಕಿಲೋಮೀಟರ್ ಮೆಪ್ಪಾಡಿ ಗ್ರಾಮ ಪಂಚಾಯತ್. ಅಟ್ಟಮಾಲ ಅಂತ ಇನ್ನೊಂದು ಊರು, ನುಲುಪುಜ ಅಂತ ಮತ್ತೊಂದು ಊರು, ಚೂರ್ಮಾಲ ಅಂತ ಮತ್ತೊಂದು, ಒಟ್ಟು 5 ಊರು. ಎಲ್ಲ ಹತ್ತತ್ರ ರೇಂಜ್ನಲ್ಲೇ ಬರ್ತವೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ 3 ಕಡೆಗಳಲ್ಲಿ ಬೆಟ್ಟ ಕುಸಿತು. 3 ಸಲ ಬೆಟ್ಟ ಕುಸಿತಿದೆ. ಕಾರಣ ಏನು? ದೊಡ್ಡ ಮಳೆ. ದೊಡ್ಡ ಮಳೆ ಒಂದೇ ಕಾರಣನ ಇಲ್ಲ, ಮನುಷ್ಯ ಮಾಡಿಟ್ಟಿರೋದಿದೆ. ಭೂಕುಸಿತಕ್ಕೆ 30% ನೈಸರ್ಗಿಕ ಕಾರಣಗಳಿದ್ರೆ 70% ಮನುಷ್ಯ ಮಾಡಿದ ಕಾರಣಗಳಿರ್ತವೆ. ಮಾತಾಡ್ತೀನಿ ಅದರ ಬಗ್ಗೆ ಆಮೇಲೆ. ಮನುಷ್ಯ ಮಾಡಿಟ್ಟಿದ್ದು. 115 ಸಾವು. ಕುಟುಂಬಸ್ಥರು ಹೆಣನಾರು ಸಿಗುತ್ತಾ ಅಂತ ಬಾಯ್ಪಡ್ಕತ್ತಿದ್ದಾರೆ ಪಾಪ, ಹೆಣನಾರು ನೋಡೋಕೆ ಸಿಗುತ್ತಾ ಅಂತ. ಕೆಲವು ವಿದೇಶ ಆಫ್ರಿಕಾದಿಂದ ಟೂರಿಸ್ಟ್ ಬಂದಿದ್ರಿ, ಅವರ ಹೆಣಗಳು ಒಂದೊಂದಾಗಿ ಸಿಗ್ತಾ ಇದ್ದಾವೆ. ಪ್ರವಾಸಕ್ಕೆ ಅಂತ ಆಫ್ರಿಕಾದಿಂದ ಬಂದಿದ್ರು. 115 ಸಾವು, 120 ಗಂಭೀರವಾಗಿ ಗಾಯ ಆಗಿದೆ. ಒಂದು 20 ಜನರಿಗೆ ಪೋಸ್ಟ್ ಮಾರ್ಟಮ್ ಆಗಿದೆ. ಈಗ 250ಕ್ಕೂ ಹೆಚ್ಚು ಜನ ಇನ್ನೂ ತನಕ ನಾಪತ್ತೆ. 1,000 ಮನೆಗಳು ಪೂರ್ತಿಯಾಗಿ ನಾಶ ಆಗಿರೋದು, 1,000 ಮನೆಗಳು. ಮಧ್ಯಾಹ್ನದಷ್ಟೊತ್ತಿಗೆ ಮೆಪ್ಪಾಡಿ ಗ್ರಾಮದಲ್ಲಿ ನದಿಗೆ ಕೊಚ್ಕೊಂಡು ಹೋದವ್ರು 80-100 ಕಿಲೋಮೀಟರ್ ದೂರದಲ್ಲಿ ಅವ್ರ ಹೆಣಗಳು ಸಿಗಕ್ಕೆ ಶುರುವಾಗಿತ್ತು. ನೀರಿನ ಫೋರ್ಸ್ ಹೆಂಗಿತ್ತಂದರೆ 80 ಕಿಲೋಮೀಟರ್ 100 ಕಿಲೋಮೀಟರ್ ದೂರದಲ್ಲಿ ಮರದ ದಿಮ್ಮೆ ತೇಲ್ಕೊಂಡು ಬಂದಂಗೆ ಹೆಣಗಳ ತೇಲ್ಕೊಂಡು ಬರ್ತಾಯಿದ್ವು. 3 ವರ್ಷದ ಮಗುವಿಂದ ಒಂದು ಬಾಡಿ ಸಿಕ್ತು. ಒಂದಕ್ಕಿಂತ ಒಂದು ಘನಘೋರ ದೃಶ್ಯಗಳು. ನೀಲಂಬೂರ್ ಅನ್ನೋ ಊರಿನಲ್ಲಿ ಚಲಿಯಾರ್ ನದಿ ಹರಿದೋಗುತ್ತಲ್ಲಿ, ಅಲ್ಲಿ ಜನ ನೋಡ್ತಾ ಇದ್ದಾರೆ ಹೆಣಗಳ ತೇಲ್ಕೊಂಡು ಬರೋದನ್ನು. ನೀಲಂಬೂರು ಊರಿನಲ್ಲಿ 11 ಹೆಣಗಳನ್ನು ಹಂಗೆ ಎತ್ತಿದ್ದಾರೆ, ನೀರಲ್ಲಿ ತೇಲ್ಕೊಂಡು ಬರ್ತಾ ಇದ್ದು.
ನೋಡಿ ದೃಶ್ಯಗಳನ್ನು. ಪ್ರವಾಸಿಗರ ಸ್ವರ್ಗ ಇದು. ನಿನ್ನೆ ಮೊನ್ನೆ ತನಕ ಮುಂಡಕೈಮ್ ಅನ್ನೋ ಊರು ಈಗ ಇಲ್ಲಿತ್ತು ಅಂತ ಯಾರು ದೇವರಾಣೆ ಮಾಡಿ ಹೇಳ್ಬೇಕು, ಇಲ್ಲೇ ಇತ್ತು ಊರು, ಇಲ್ಲೇ ಇತ್ತು ಊರು ಅಂತ. ಪಟ್ಟಣ, ಊರಲ್ಲ ಪಟ್ಟಣ ಅದು, ಅಂದರೆ ಹಳ್ಳಿ ಅಲ್ಲ, ಪಟ್ಟಣ. 400 ಮನೆಗಳು, ಗ್ರಾಮ ಪಂಚಾಯಿತಿ. ಒಂದು 10 ಮನೆ ಸರಿಯಾಗಿ ಉಳ್ಕೊಂಡಿರ್ಬೇಕು ಈಗಷ್ಟೇ. ಮಕ್ಕಳು ಸೇರಿದಂತೆ ನೂರಾರು ಜನ ನಾಪತ್ತೆ ಆಗಿದ್ದಾರೆ, ಮಕ್ಕಳು ಸೇರಿದಂತೆ. ನಪ್ಪಾಡಿಯಲ್ಲೂ ಹಾಗೆ ಆಗಿದೆ. ಜನ ಎಷ್ಟೋ, ಜಾನುವಾರು ಎಷ್ಟೋ, ಏನಂದ್ರೆ ಏನೂ ಇಲ್ಲ. ಈ ಊಟಿಯಿಂದ ಕೊಯ್ಕೋಡಿಗೆ ಹೋಗೋ ಹೈವೇ ಇದೆಯಲ್ಲ, ಹೈವೇ ಪಕ್ಕದಲ್ಲೇ ಇರೋದು ಮೆಪ್ಪಾಡಿ. ಒಂದ್ಸಲ ನಿಮ್ಗೆ ತೋರಿಸ್ತೀನಿ ಇದು ದುರಂತ ಆಗಿದ್ದು ಹೆಂಗೆ ಅಂತ. ಗ್ರಾಫಿಕಲ್ ರಿಪ್ರೆಸೆಂಟೇಷನ್ ಇದೆ, ಈಸಿಯಾಗಿ ಅರ್ಥ ಆಗತ್ತೆ. ಮೆಪ್ಪಾಡಿ ಮತ್ತು ಇನ್ನೊಂದು ಊರು, ಇದು ಹಳ್ಳಿ, ಮುಂಡಕೈಮ್ ಅಂತ ಕರೀತಾರೆ, ಸಣ್ಣ ಹಳ್ಳಿ ಇದು. ಇದು ನದಿ ಇಲ್ಲಿ ಹರ್ಕೊಂಡು ಬರುತ್ತೆ. ನಿಮಗೆ ಇಲ್ಲಿಂದ ಬೆಟ್ಟದ ಮೇಲಿಂದ ನದಿ ಹರ್ಕೊಂಡು ಬರುತ್ತೆ, ಹಿಂಗೆ ಹರ್ಕೊಂಡು ಹೋಗುತ್ತೆ. ಈ ಹಳ್ಳಿ 400ಕ್ಕೂ ಹೆಚ್ಚು ಮನೆಗಳು ಮುಂಡಕೈಮ್ನಲ್ಲಿ. ಇದು ನದಿ ಹರ್ಕೊಂಡು ಬರೋದು. ಇಲ್ಲಿದೆ ನೋಡಿ, ಚಲಿಯಾರ್ ನದಿ, ಇದು ಹರ್ಕೊಂಡು ಬರೋದು. ಇಲ್ಲೊಂದು ದೊಡ್ಡ ಬೆಟ್ಟ ಇದೆ, ಇಲ್ಲೊಂದು ದೊಡ್ಡ ಬೆಟ್ಟ ಇದೆ. ಎರಡು ಬೆಟ್ಟ, ಬೆಟ್ಟದ ಮಧ್ಯೆ ನದಿ ಹರಿಯುತ್ತೆ. ನದಿ ದಂಡೆ ಮೇಲಿನ ಗ್ರಾಮ ಎಷ್ಟು ಸುಂದರ ಅಂತೀವಿ ನಾವು, ಎಷ್ಟು ಚಂದ ಇರ್ಬೋದು ಈ ಊರು ಅಂತ. ಅಲ್ಲಿ ಊರಿದ್ದಿದ್ದೇ ದುರಂತ ಆಗಿರೋದು. ನದಿ ಹಿಂಗೆ ಹರಿತಾ ಇತ್ತು, ಇಡೀ ರಾತ್ರಿ ಸುರಿತು ಸುರಿತು ಮಳೆ. ಅಂದರೆ ಎಕ್ಸಾಕ್ಟಾಗಿ ಎಷ್ಟು ಮಿಲಿಮೀಟರ್ ಅಂತ ಇನ್ನೂ ಸಂಖ್ಯೆ ಸಿಗ್ತಾ ಇಲ್ಲ. ಕೆಲವರು 300 ಅಂತಾರೆ, ಇನ್ನು ಕೆಲವರು 400 ಅಂತಾರೆ, ಇಲ್ಲ 700ಗಿಂತ ಜಾಸ್ತಿ ಆಗಿತ್ತು. ಅಷ್ಟೆಲ್ಲ ಆಗಿರ್ಲಿಕ್ಕಿಲ್ಲ, ಬಟ್ ಮಳೆ ಸುರಿತು. ಈ ಬೆಟ್ಟ ಏನಾಯಿತು, ಈ ಬೆಟ್ಟ ಕತ್ತರಿಸಿಕೊಂಡು ನದಿ ಒಳಗೆ ಬಿದ್ದುಬಿಡ್ತು. ಈ ಬೆಟ್ಟ ಇಷ್ಟು ನದಿ ಹರಿಯುತ್ತೆ, ಇದು ಕತ್ತರಿಸ್ಕೊಂಡು ನದಿ ಒಳಗೆ ಬಿದ್ದಾಗ ನದಿ ಹರಿಯುವ ಮಾರ್ಗನ ಪೂರ್ತಿ ಕ್ಲೋಸ್ ಆಗಿಬಿಡ್ತಿಲ್ಲಿ. ಇನ್ನೆಲ್ಲ ಹೋಗ್ಬೇಕು, ನದಿ ನೀರು ಜೋರು ಬರ್ತಾ ಇದೆ. ಹಿಂಗೆ ಬರ್ತಾ ಇದ್ದ ನದಿ ಊರೊಳಗೆ ನುಗ್ಗುತ್ತು ಹಿಂಗೆ ಅಷ್ಟೇ. ಇಲ್ಲಿರುವ ಅಷ್ಟೂ ಮನೆಗಳು ಹೋದವು. ಜೊತೆಗೆ ಈ ಗುಡ್ಡ ಈ ಊರಿನ ಮೇಲೆ ಕುಸಿದು ಬಿತ್ತು. ಮುಂಡಕೈಮ್ನಲ್ಲಾಗಿದ್ದ ದುರಂತ ಇದು. ಇಲ್ಲೊಂದು ಬೆಟ್ಟ, ಇಲ್ಲೊಂದು ಬೆಟ್ಟ, ಇದು ಊರು. ಎಲ್ಲೋ ಮಾರ್ಕ್ನಲ್ಲಿರೋ, ಡಾಟೆಡ್ ಮಾರ್ಕ್ನಲ್ಲಿರೋದು ಊರು. ಇಲ್ಲಿ ನದಿ, ಈ ಬೆಟ್ಟ ಕತ್ತರಿಸ್ಕೊಂಡು ನದಿ ಪೂರ್ತಿ ನದಿಯನ್ನು ಮುಚ್ಚಿಬಿಡ್ತದು. ನದಿ ಹರಿತಾ ಇದ್ದ ಜಾಗವನ್ನು, ಹರಿತಾ ಇದ್ದ ನದಿ ಎಲ್ಲೋ ಒಂದು ಕಡೆ ಜಾಗ ಬೇಕದಕ್ಕೆ, ನುಗ್ಗುತು ಊರಲ್ಲಿ. ಇಲ್ಲಿರುವ ಅಷ್ಟೂ ಮನೆಗಳು ಕೊಚ್ಕೊಂಡು ನದಿ ಸೇರಿದ್ವು. ಜನ ಹೆಣಗಳಾಗಿ ಹರ್ಕೊಂಡು ಹೋದರು, ಹೆಣಗಳಾಗಿ ಹರ್ಕೊಂಡು ಹೋದರು. ಇದು ಮಧ್ಯರಾತ್ರಿ ಒಂದು 2 ಗಂಟೆ ಸುಮಾರಿಗೆ ಆಗಿದ್ದಿಲ್ಲಿ. ಇದು ಮುಂಡಕೈಮ್ ಆಯಿತು. ಇನ್ನೊಂದು ಊರು, ಇಲ್ಲಿ ನದಿ ಬರೋದಿಲ್ಲ, ಬರೀ ಬೆಟ್ಟಗಳಷ್ಟೇ. ಬೆಟ್ಟಗಳ ಮಧ್ಯದ ಊರು.
ಇಲ್ಲಿ ಕಾಣಿಸುತ್ತೆ ನೋಡಿ, ಮೆಪ್ಪಾಡಿ ಊರು. ಇದು ಗುಡ್ಡ, ಇಲ್ಲಿ ಗುಡ್ಡ, ಇಲ್ಲಿ ಗುಡ್ಡ. ಬೆಟ್ಟದ ತಪ್ಪಲಿನಲ್ಲಿರುವ ಊರು, ಗ್ರಾಮ ಪಂಚಾಯತ್ ಇದು. ಸಾವಿರಾರು ಮನೆಗಳಲ್ಲಿ. ಮುಂಡಕೈಮ್ನಿಂದ 15 ಕಿಲೋಮೀಟರ್ ದೂರ ಇದೆ ಇದು. ಬೆಟ್ಟ, ಬೆಟ್ಟದ ಸುತ್ತಲೂ ಊರು, ಊರಿನ ಸುತ್ತಲೂ ಮತ್ತೆ ಬೆಟ್ಟ, ಹಿಂಗಿತ್ತು. ಇಲ್ಲಿ ಒಂದು 5 ಕಡೆ ಬೆಟ್ಟ ಕುಸ್ತಿದೆ ಅಂತಾರೆ. 5 ಕಡೆ. ಆಬ್ವಿಯಸ್ಲಿ ಇಲ್ಲಿ ಬೆಟ್ಟ ಇದೆ, ಇಲ್ಲಿ ಮನೆ ಇದೆ, ಕುಸಿದ್ರೆ ಮನೆ ಮೇಲೆ ಬರೋದು. ಮೆಪ್ಪಾಡಿ ಗ್ರಾಮ ಪಂಚಾಯತ್ ಪಟ್ಟಣ, ಸಾವಿರಾರು ಮನೆಗಳಿದೆ. ಇಲ್ಲಿ ಅತಿ ದೊಡ್ಡ ಸಾವು ನೋವಾಗಿದೆ. ಇದನ್ನು ಹೊರತುಪಡಿಸಿದ್ರೆ ಇನ್ನೂ 3 ಗ್ರಾಮಗಳಲ್ಲಿ ಹಿಂಗಾಗಿದೆ. ಚಲಿಯಾರ್ ನದಿ ಮುಂಡಕೈಮ್ನಲ್ಲಿ ಜನರನ್ನು ಕೊಚ್ಕೊಂಡು ಹೋದರೆ ಇಲ್ಲಿ ಬೆಟ್ಟನೇ ಬಿದ್ದಿದೆ. ಪರಿಹಾರ ಕಾರ್ಯಾಚರಣೆ ಶುರುವಾಯಿತು. ಅಲ್ಲೇ ವೆಲಿಂಗ್ಟನ್ನಿಂದ ಮಿಲಿಟರಿ ಹೆಲಿಕಾಪ್ಟರ್ಗಳು ಬಂದವು. ತಕ್ಷಣವೇ ಸೈನ್ಯ ಬಂದಿದೆ. NDRF, SDRFನವರು ಪರಿಹಾರ ಕಾರ್ಯಾಚರಣೆ ಶುರು ಮಾಡ್ಕೊಂಡಿದ್ದಾರೆ. ಅಲ್ಲಿ ಹೋದಂಥ ನಮ್ಮ ರಿಪೋರ್ಟರ್ಗೆ, ಮೆಪ್ಪಾಡಿಗೆ ಹೋಗಿ ತಲುಪಿದ ನಮ್ಮ ರಿಪೋರ್ಟರ್ಗೆ ಅಲ್ಲಿದ್ದಂಥ ಸ್ಥಳೀಯರೊಬ್ಬರು ಹೇಳಕತ್ತಾ ಇದ್ರು, ನಮ್ಮ ಸಂಬಂಧಿಕರ 3 ಕುಟುಂಬಗಳು ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾವೆ, ಹುಡುಕ್ತಾ ಇದ್ದೀವಿ ನಾವು, ಹೆಣನಾರು ಸಿಗಬಹುದಾ ಅಂತ. ಇಲ್ಲಿ ತನಕ ಒಂದು ಮಗುವಿನ ಶವ ಮಾತ್ರ ಸಿಕ್ಕಿದೆ, 8 ಜನ ನಾಪತ್ತೆ ಆಗಿದ್ದಾರೆ. ನಮ್ಮದು 2 ಅಂತಸ್ತಿನ ಮನೆ ಇತ್ತು, ಪೂರ್ತಿ ಮನೆ ಹೋಗ್ಬಿಟ್ಟಿದೆ ಅಂತ. ಎಲ್ಲಾದರೂ ಹಿಂಗೆ ತೆಗಿತಾ ತೆಗಿತಾ ಒಂದು ಬಾಡಿ ಸಿಕ್ತು ಅಂದರೆ ಜನ ಓಡ್ ಬರ್ತಾರಂತೆ, ನಮ್ಮೂರ್ದು ಯಾರ್ದಾರು ನಮ್ಮೂರ್ದು ಯಾರ್ದಾರನ ಅಂತ ಓಡ್ ಬರ್ತಾರಂತೆ. ಮೆಪ್ಪಾಡಿಯ ಸ್ಥಳೀಯರೊಬ್ಬರು ಹೇಳಿದ್ದು ಕೇಳಿಸ್ಕೊಳ್ಳಿ.
ಸುಮಾರು ಜನ ಹೋಗಿ ತಡುಕ್ತಾ ಇದ್ರೆ ಸಿಗ್ತಾ ಇಲ್ಲ ಇನ್ನೂ. ಅದೇನಾಗಿದೆ
ಅಂದ್ರೆ ಇಲ್ಲಿ ಬರಂತ ಬರೀ ಪ್ರತಿ ಬಾಡಿನೂ ನೋಡ್ತಾ ಇದ್ದೀರಿ.
ನೋಡ್ತೀವಿ, ಬಾಡಿ ನೋಡ್ತೀವಿ, ಚೆಕ್ ಮಾಡ್ತಾ ಅದನ್ನ ನೋಡ್ಕೊಂಡು ನೋಡ್ಕೊಂಡು ಬಾಮ್ಯಾಗೆ ತಮ್ಮ ಮಕ್ಕಳವ್ರೆ ನೋಡ್ಕೊಂಡು ಚೆಕ್ ಮಾಡ್ತಾ ಇದೀವಿ ನಾವು.
ಹಾ ಹಾ
ಇನ್ನೂ ಸಿಕ್ಕಿಲ್ಲ. ಒಂದು ಹುಡುಗಿ ಮನೆ ಅಣ್ಣನ ಬಾಮೈ ಮಗಳು ಸಿಕ್ಕಿದ್ದಾಳೆ, ಅವಳು ಪೋಸ್ಟ್ ಮಾರ್ಟಮ್ ತಗೊಂಬ ಅದು ಮತ್ತೆ ನಂಬಿಕೆ ಇನ್ನು ಬಾಕಿ ಎಂಟಾಳು ಸಿಕ್ಕಿಲ್ಲ. ಅದೇ ಒಂದು ಫೀಲಿಂಗ್, ಬದುಕಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಅಂದ್ರೆ ಅವ್ರ ಬಾಡಿ ಸಿಕ್ಕಿದೆ, ಬದುಕಿಲ್ಲ.
ಆ ಮನೆ ಹಿಡಕ್ಕೆ ಮನೆ ಹೋಗ್ಬಿಡ್ತಲ್ಲ, ಮನೆ ಮೇಲೆ ನಿಂತಾರು ಹೋಗಿ.
ಹಾ, ಅಲ್ಲ, ನಿಮ್ಮ ಅಣ್ಣನ ಮಗಳು ಅಂದ್ರಲ್ಲ, ಬಾಮೈದನ್ ಮಗಳು.
ಅಣ್ಣನ ಮೇಲೆ ಬಾಮೈದ ಮಗಳು ಬದುಕಿಲ್ಲ, ದತ್ತಾಬಿಟ್ಟು ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಿ ರೂಮ್ ಕೆಳಗಡೆ ಹಾಕಿದ್ದಾರೆ.
ಹಾ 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 ಹಾ
ಬಾಕಿ ಎಂಟಾಳು ಸಿಕ್ಲಿ, ಎಲ್ಲರೂ ಮಸ್ತಾಗಿ ಮಕ್ಕಳು ಎಲ್ಲ ಅಳ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ಬಿಟ್ಟಿದ್ದಾರೆ.
ಹಾ
ಎಲ್ಲ 7 ಮನೆ ಬಿಲ್ಡಿಂಗ್ ನನ್ನ ಬಾಮೈದ ಮಕ್ಕಳು, ಅದು ಮ್ಯಾಲೂ ನಿಂತಾರೆ, ಅದನ್ನು ಹೊಡ್ಕೊಂಡು ಹೋಗ್ಬಿಟ್ಟಿದೆ.
ಹಾ
ಮನೆ ಇಲ್ಲ, ಅಡ್ರೆಸ್ ಮನೆ ಇಲ್ಲ, ಮನೆ ಎಲ್ಲ ಹೋಗ್ಬಿಟ್ಟಿದೆ.
ಹಾ ಹಾ ಹಾ
ಅವಾಗ ಇಲ್ಲಿ ನನ್ನ ಬಾಮಕ್ಳು 3 ಜನರು, ಮೊತ್ತ 8 ಜನ ಇನ್ನೂ ಮಣ್ಣೊಳಗಾರು ಅಂತ ಹೇಳ್ತಾರೆ.
ಹ್ಮ್
ಇನ್ನು ಪ್ರೂಫ್ ಅಂತ ಇಲ್ಲ, ಈಗ ಆನ್ ಅಡ್ರೆಸ್ ಇಲ್ಲ, ಒಟ್ಟು ಎಲ್ಲ ಚೆಕ್ ಮಾಡಿ ಎಲ್ಲೂ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್.
ಅವ್ರ ನಂಬಿಕೆ ಇಲ್ಲ, ಎಲ್ಲರೂ ಮಣ್ಣೊಳ್ತಾ ಅಂತ ಹೇಳ್ತಾ ಇದ್ದಾರೆ ಅವರು.
ಯಾವ ಊರ್ನಲ್ಲಿದ್ರು ಅವರು?
ಚೂರ್ಣಮಲೆ ಎಸ್ಟೇಟ್ ಅದು.
ಚೂರ್ಣಮಲೆಯಲ್ಲಿದ್ರು.
ಅಲ್ಲಿ ಒಂದೊಂದು ಮನೇಲಿ ಇಬ್ಬಿಬ್ರು ಗಂಡ ಹೆಂಡತಿ ಮಕ್ಕಳು, 3 ಮೇಲೆ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ 3 ಫ್ಯಾಮಿಲಿ.
ಹಾ ಹಾ ಮೂರ್ ಫ್ಯಾಮಿಲಿ.
ಮತ್ತೆ ಪಕ್ಕದಲ್ಲಿ ಮಸ್ತಾಗಿ ಎತ್ತ ಫ್ಯಾಮಿಲಿ, ಮೊತ್ತ 500 ಮನೆ ಖಾಲಿ ಆಗ್ಬಿಟ್ಟಿದೆ ಆ ಜಾಗದಲ್ಲಿ.
ಹಾ
ಸುಮಾರು ಜನ ಹೋಗಿ.
ನಮ್ಮ ಫ್ಯಾಮಿಲಿ ಅಂತಂದ್ರೆ ನನ್ನ ವೈಫ್ ಇದೆ ಅಲ್ಲ, ನನ್ನ ಹೆಂಡತಿನ ಅವರ ಸಂಬಂಧದವರು.
ಹಾ
ನಾನು ಇಲ್ಲೇ ಕೇರಳದಲ್ಲಿ ಮದುವೆ ಆಗಿರೋದು.
ಹಾ
ಅವರೇ ಮಿಸ್ ಆಗಿದ್ದಾರೆ ಅಂತ ಅಂತಂದ್ರೆ ಅವರ ನಮ್ಮ ಮಾವನವರ ಅಕ್ಕನ ಮಕ್ಕಳು ಮಿಸ್ ಆಗಿದ್ದಾರೆ, 8 ಜನ ಮಿಸ್ ಆಗಿದ್ದಾರೆ. ಅದರಲ್ಲಿ ಒಬ್ಬರು ಸಿಕ್ಕಿದ್ದಾರೆ ಸಹ ಜನವಾಗಿ. ಅಲ್ಲಲ್ಲ ಮಲಯಾಳ. ನಾನು ಇಲ್ಲಿ ಬಂದು ಸೆಟ್ಲ್ ಆಗಿದ್ದೇನೆ. ನಾನು ಇಲ್ಲಿಂದ ಒಂದು ಸುಮಾರು ಒಂದು 10-13 ಕಿಲೋಮೀಟರ್ ದೂರದಲ್ಲಿ ಸುಲ್ತಾನ್ ಬತ್ತೇರಿ ಹತ್ರ ನಾನು ಇರೋದು. ಇಲ್ಲಿಂದ ಈ ಹೊಳೆಯಿಂದ ಆಚೆ ಮುಂಡಕಾಯಿ ಅಂತ ಜಾಗ, ಆ ಜಾಗದಿಂದನೇ ಕೊಚ್ಕೊ ಬಂದಿರೋದು ಇದು. ಅಲ್ಲಿ ವಾಸವಾಗಿರೋ ಜನಗಳವರು. ಅಲ್ಲಿ ಸುಮಾರು ಜನ ಬಾಕಿ ಆಗಿದ್ದಾರೆ, ಸುಮಾರು ಜನ ಹೊಂಟೋಗಿದ್ದಾರೆ ನೀರೊಳಗೆ. ನಮ್ಮ ಫ್ಯಾಮಿಲಿ ಅಂತ ಅಂದ್ರೆ ನನ್ನ ವೈಫ್ ಇದೆ.
ದುರಂತ ಆಯಿತು. ಈ ಮೆಪ್ಪಾಡಿ ಊರು ಈ ಪ್ರವಾಹ ಗಿವಾಹ ಏನೂ ಬರದೇ ಇದ್ದಾಗ ಹೆಂಗಿತ್ತು ಅಂತ ಯಾವುದೋ ಒಂದು ಹಳೆಯ ವಿಡಿಯೋ, ಅಂದರೆ ಜನ ರೀಲ್ಸ್ ಮಾಡಾಕ್ತಾರಲ್ಲ, ಎಷ್ಟು ಸುಂದರವಾಗಿದೆ ಊರು ಅಂತ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ನಿಮ್ಗೆ ವ್ಯತ್ಯಾಸ ಗೊತ್ತಾಗತ್ತೆ. ಅಜಗಜಾಂತರ ಅನ್ನೋದರ ನಿಜವಾದ ಅರ್ಥ ಅದು. ಸಲ ದೃಶ್ಯಗಳನ್ನು ನೋಡಿದ್ರೆ ಮೆಪ್ಪಾಡಿ ಎಲ್ಲ ಚೆನ್ನಾಗಿದ್ದಾಗ ಹೆಂಗಿತ್ತು, ನಿಜವಾಗ್ಲೂ ಸುಂದರವಾದ ಊರು. ಪ್ರವಾಸಿಗರ ಸ್ವರ್ಗ, ಪ್ರವಾಸಿಗರ ಸ್ವರ್ಗ ಅಂತ ಕರೀತಾರಲ್ಲ, ಎಕ್ಸಾಕ್ಟ್ಲಿ ಅದೇ. ನೋಡಿ ಹಿಂಗಿತ್ತ ಊರು, ಮೆಪ್ಪಾಡಿ ಸುತ್ತಲಿನ ಪರಿಸರ ಅದು. ಈಗ ಎರಡು ಅಕ್ಕಪಕ್ಕ ಇದೆ ನೋಡಿ. ಈ ಮೆಪ್ಪಾಡಿ ಅಲ್ಲ ಇದು, ಮುಂಡಕಯಂ. ಇದು ಮುಂಡಕಯಂ. ಮುಂಡಕಯಂ ನಿನ್ನೆ ರಾತ್ರಿ ತನಕ ಹೆಂಗಿತ್ತು, ಇವತ್ತು ಹೆಂಗಾಗಿದೆ, ಎರಡದರ ಕಂಪ್ಯಾರಿಸನ್ ಅಕ್ಕಪಕ್ಕದಲ್ಲಿದೆ. ಪುಣ್ಯಕ್ಕೆ ಮಳೆ ಜಾಸ್ತಿ ಅಂತ ಟೂರಿಸ್ಟ್ ಸಂಖ್ಯೆ ಒಂದಷ್ಟು ಕಡಿಮೆ ಇತ್ತಲ್ಲಿ. ಮಳೆ ಕಾರಣಕ್ಕೆ ಟೂರಿಸ್ಟ್ ಸಂಖ್ಯೆ ಕಡಿಮೆ ಇತ್ತು, ಅದಕ್ಕೆ ಸಾವು ನೋವಿನ ಸಂಖ್ಯೆ ಇನ್ನೂ ಕಡಿಮೆ ಆಗಿದೆ. ರೆಗ್ಯುಲರ್ ಟೂರಿಸ್ಟ್ ಏನಾದ್ರು ಇದ್ದಿದ್ರೆ ಕಥೆ ಏನ್ರಿ? ಫ್ಲ್ಯಾಶ್ ಫ್ಲಡ್ ರೀತಿಯಲ್ಲಿ ಬಂದುಬಿಟ್ಟಿದ್ರೆ, ಫ್ಲ್ಯಾಶ್ ಏನೋ ಮೇಘಸ್ಫೋಟದ ರೀತಿಯಲ್ಲಿ ಆಗಿಬಿಟ್ಟಿದ್ರೆ. ಕೆಲವು ಸ್ಥಳೀಯರು ರೆಸಾರ್ಟ್ಗೆ ಓಡೋಗಿದ್ದಾರೆ. ಡೀಟೇಲಾಗಿ ಮಾತಾಡೋಣ ಅದ್ರ ಬಗ್ಗೆ. ಇದು ರೆಸಾರ್ಟ್ಗಳನ್ನು ಕಟ್ಟಿದ ಕಾರಣಕ್ಕಾಗಿ ಆಗ್ತಾ ಇರೋ ದುರಂತ ಇದು. ಆರಂಭದಲ್ಲಿ ಹೇಳಿದ ಹಾಗೆ ಈ ಭೂಕುಸಿತಕ್ಕೆ 30% ಕಾರಣ ನೈಸರ್ಗಿಕ ಕಾರಣ, ಆದರೆ 70% ಮ್ಯಾನ್ ಮೇಡ್ ಇದು. ಮುಂಡಕೈಮ್ನ ಟ್ರೀ ವ್ಯಾಲಿ ರೆಸಾರ್ಟ್ನಲ್ಲಿ ಅಕ್ಕಪಕ್ಕದ ಹಳ್ಳಿ ಜನ ಓಡೋದ್ರಂತೆ, 150ಕ್ಕೂ ಹೆಚ್ಚು ಜನ ಅಲ್ಲಿ ಶೆಲ್ಟರ್ ತಗೊಂಡಿದ್ದಾರೆ. ಆಫ್ರಿಕಾದಿಂದ ಒಂದು ತಂಡ ಪ್ರವಾಸಕ್ಕೆ ಬಂದಿತ್ತು, ಒಬ್ಬನ ಶವ ಸಿಕ್ಕಿದೆ ಅದರಲ್ಲಿ, ಒಬ್ಬನ ಶವ.
ಒಡಿಸ್ಸಾದ ಒಬ್ಬ ಡಾಕ್ಟ್ರು ಪ್ರವಾಹದ ಮಧ್ಯದಲ್ಲಿ ಕೆಸರಿನಲ್ಲಿ ಸಿಲುಕೊಂಡು ಒದಾಡ್ತಾ ಇದ್ರು. ಅವ್ರು ಹೆಂಗೋ ಮಾಡಿ ಎತ್ಕೊಂಡು ಬಂದಿದ್ದಾರೆ. ಬದುಕ ಗ್ಯಾರಂಟಿ ಇಲ್ಲ, ಈಗ ಗ್ಯಾರಂಟಿ ಇಲ್ಲ ಬದುಕದು. ಈ ಕನ್ನಡಿಗರು ಯಾರು ಸಿಕ್ಕಿದ್ದಾರಾ ಫಸ್ಟ್ ನಾವು ಚೆಕ್ ಮಾಡ್ತೀವಲ್ಲ ಅದನ್ನು. ಕರ್ನಾಟಕದೊಂದು ಕರ್ನಾಟಕ ರಿಜಿಸ್ಟ್ರೇಷನ್ನಿನ ಮಾರುತಿ ಎರ್ಟಿಗಾ ಕಾರ್ ನಿಂತ್ಕೊಂಡಿರೋ ಫೋಟೋ ಬಂತು ಮೊದಲು, ಆಮೇಲೆ ವಿಡಿಯೋ ಬಂತು ಅದರದ್ದು. ಒಂದು ಕಾರ್ ಇದೆ ಕರ್ನಾಟಕ ರಿಜಿಸ್ಟ್ರೇಷನ್ ಅಂತೂ, ಎಲ್ಲೋ ಬೋರ್ಡು, ಎರ್ಟಿಗಾ ಕಾರು. ಚೆಕ್ ಮಾಡಿದ್ವಿ ನಾವು, ಹಂಗೂ ಹಿಂಗೂ ಆಗಿ ಎಲ್ಲಿ ತನಕ ಗೊತ್ತಾಯ್ತಂದರೆ ಕಾರಿನ ಮಾಲೀಕರಿಗೆ ಡ್ರೈವರ್ ಕಾಂಟ್ಯಾಕ್ಟಿಗೆ ಸಿಕ್ಕಿದ್ದಾರೆ, ಡ್ರೈವರ್ ಸೇಫ್ ಆಗಿದ್ದಾರೆ. ಬಟ್ ಅವರು ಬಾಡಿಗೆ ಕರ್ಕೊಂಡು ಹೋಗಿದ್ರಲ್ಲ ಬೆಂಗಳೂರಿನಿಂದ, ಅವ್ರು ಎಲ್ಲಿದ್ದಾರೋ ಗೊತ್ತೇ ಆಗ್ತಿಲ್ಲ ಡ್ರೈವರ್ಗೆ. ಡ್ರೈವರನ್ನು ಗೋಳು ಹೇಳ್ಕೊಂಡ್ರಂತೆ, ಕರ್ಕೊಂಡು ಬಂದಿದ್ದೀನಿ, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ, ಎಲ್ಲಿದ್ದಾರೋ ಗೊತ್ತಿಲ್ಲ, ಅವ್ರು ಉಳ್ಕೊಂಡಿರೋ ರೆಸಾರ್ಟ್ ನಾ ಎಲ್ಲೋ ಡ್ರೈವರ್ ಪಾಪ ಎಲ್ಲೋ ಬೇರೆ ಕಡೆ ಸ್ಟೇ ಮಾಡಿರ್ತಾರೆ, ಅವ್ರು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ ಅಂತ. ಅವ್ರು ಎಲ್ಲಿ, ಅವರು ಏನು ಬೆಂಗಳೂರಿನವರು, ಅವರು ಇದೆ. ಈ ಫಸ್ಟ್ ಈ ಫೋಟೋ ಬಂದಾಗ ನೋಡಿ ನಂಬರ್ ಕ್ಲಿಯರಾಗಿ ಕಾಣಿಸ್ತದೆ, KA 51 AK 1823 number. ಅವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ, ಅವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ. ಹಾಗಾದರೆ ಎಲ್ಲಿ ಅವ್ರನ್ನ ಬಾಡಿಗೆ ಕರ್ಕೊಂಡು ಹೋಗಿದ್ದೀವರು, ಬೆಂಗಳೂರಿನವರ, ಮೈಸೂರಿನವರ, ಬೇರೆ ಎಲ್ಲಿ ಅವರು ಅಂತ ಚೆಕ್ ಮಾಡಿದಾಗ ಗೊತ್ತಾಯಿತು, ಇಲ್ಲ ಡೆಲ್ಲಿ ಅವರು ಯಾರ್ದೋ ಫ್ಯಾಮಿಲಿ ಬೆಂಗಳೂರಿನಿಂದ ಬಾಡಿಗೆಗೆ ತಗೊಂಡು ಹೋಗಿದ್ರು ಅಂತ. ಹೆಂಗಿದಾರೋ ಏನು ಏನು ಡೀಟೇಲ್ಸ್ ಗೊತ್ತಾಗ್ತಾ ಇಲ್ಲ. ಕರ್ನಾಟಕದ ಕೆಲವು ವಾಹನಗಳಲ್ಲಿ ಸಿಕ್ಕಾಕೊಂಡಿದ್ದಾವೆ, ಡೀಟೇಲ್ಸ್ ಬರಬೇಕು. ನೋಡಿ ಇನ್ನೊಂದಿದೆ ಇಲ್ಲಿ, Maruti Baleno car, KA 51 AK something.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.